ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ ಶ್ರೀಕೃಷ್ಣ ಪರಮಾತ್ಮನ ದೈನಂದಿನ ಜೀವನದಲ್ಲಿ ಏನನ್ನ ಅಳವಡಿಸ್ಕೋಬೇಕು, ಏನನ್ನ ನಿಯಂತ್ರಣ ಮಾಡಬೇಕಂತ ಒಂದು ನಾಲ್ಕು ತತ್ವಗಳನ್ನು ಇಂಪಾರ್ಟೆಂಟಾಗಿ ಹೇಳಿದ್ದಾರೆ. ಎಲ್ಲವೂ ಇಂಪಾರ್ಟೆಂಟೇ, ಅದರಲ್ಲೂ ಸಾಮಾನ್ಯವಾಗಿ ಎಲ್ರಿಗೂ ಹೇಳಿದಂಥದ್ದು. ಇದನ್ನು ಎಲ್ಲರೂ ತಪ್ಪದೆ ಪಾಲಿಸಬೇಕು, ಇದನ್ನು ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳಬೇಕು. ಅದು ಭಗವದ್ಗೀತಾ ಯಥಾರೂಪ ಗ್ರಂಥದಲ್ಲಿ ಹೇಳಲಾಗಿದೆ. ಇದರಲ್ಲಿ ಏನಂದರೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಯಾವಾಗಲೂ ಕೃಷ್ಣ ಪ್ರಜ್ಞೆಯಲ್ಲಿ ನಡೀಬೇಕು. ಅಂದರೆ ಯಾವಾಗಲೂ ಪ್ರೆಸೆಂಟ್ ಟೆನ್ಸ್ ಇರಬೇಕು. ನಾವು ಈಗ ಎಲ್ಲಿದ್ದೀವಲ್ಲ ಅಲ್ಲೇ ಇರಬೇಕು, ಬಿಟ್ಟು ಎಲ್ಲೆಲ್ಲೋ ಹೋಗಬಾರ್ದು. ಮನುಷ್ಯ ಎಲ್ಲರೂ ಅಲ್ಲೇ ಇರ್ತಾರೆ, ಬಟ್ ಅವ್ರ ಮನಸ್ಸು ಎಲ್ಲೆಲ್ಲ ತುಂಬ ದೂರ ದೂರ ಸುತ್ತಾಡ್ಕೊಂಡು ಬರ್ತಾ ಇರುತ್ತೆ. ಹಾಗೆ ಯಾವಾಗಲೂ ಗಂಭೀರ ಗಂಭೀರವಾಗಿ ಆಲೋಚಿಸುವಾಗ ಯಾವ ವ್ಯಕ್ತಿಯಾಗಲಿ ತನ್ನ ಪ್ರೆಸೆಂಟ್ ಟೆನ್ಸ್ನ ಕಳ್ಕೋಬಾರ್ದು ಅಂತ ಹೇಳ್ತಾರೆ. ತನ್ನ ಸ್ಥಿತಿಯತ್ವವನ್ನು ಕಳ್ಕೋಬಾರ್ದು. ಅಂದರೆ ಇರೋ ಪ್ಲೇಸಿಂದ ಜಾಗೃತವಾಗಿ ಕೆಲಸ ಮಾಡಬೇಕು. ಈಗ ಏನಾದರೂ ಇಂಪಾರ್ಟೆಂಟ್ ತುಂಬ ಕೆಲಸ ಮಾಡ್ತಿರ್ತೀರ, ಆ ಟೈಮಲ್ಲಿ ಈ ನಿಮ್ಮ ಮನಸ್ಸು ಎಲ್ಲೆಲ್ಲಿ ಇತ್ತು ಅಂದರೆ ಆ ಕೆಲಸ ಮೇಲೆ ಫೋಕಸ್ ಇಲ್ಲ ಅಂದರೆ ಏನಾದರೂ ಅನಾಹುತ ಜಗ್ ಜರುಗ್ಬೋದು. ಹಾಗಾಗಿ ಇಂಪಾರ್ಟೆನ್ಸ್ ಕೊಡೋದು ಪ್ರೆಸೆಂಟ್ಗೆ ಮಾತ್ರ, ಪ್ರೆಸೆಂಟ್ ಟೆನ್ಸ್ಗೆ. ಹಾಗೆ ಮನುಷ್ಯರು ಯಾವ ಥರ ಇರಬೇಕು ಅನ್ನೋದು ನಾಲ್ಕು ಮಾತುಗಳನ್ನ ಹೇಳ್ತಾ ಬರೋಣ. ಮೊದಲನೆಯದು, ಮಾಂಸ, ಮೀನು ಅಥವಾ ಮೊಟ್ಟೆಗಳನ್ನು ತಿನ್ನುವುದು. ಈ ಆಹಾರಗಳಲ್ಲಿ ರಾಜಸಿಕ ಹಾಗೂ ತಾಮಸಿಕ ಗುಣಗಳು ತುಂಬಿವೆ. ಮಾಂಸ, ಮೀನು ಮತ್ತು ಮೊಟ್ಟೆ ಇವುಗಳನ್ನ ತಿನ್ನಬೇಡಿ ಅಂತ. ಅಂದರೆ ಇದರಲ್ಲಿ ತಾಮಸಿಕ ಮತ್ತು ರಾಜಸಿಕ ಗುಣಗಳು ಜಾಸ್ತಿ ಆಗುತ್ತೆ. ಅಂದರೆ ಕೆಟ್ಟ ಗುಣ, ರಾಕ್ಷಸ ತತ್ವಗಳು ಬರ್ತಿರ್ತವೆ. ಇವುಗಳನ್ನ ಈ ಆಹಾರಗಳನ್ನ ತಿನ್ನಬೇಡಿ ಅಂತ ಹೇಳ್ತಾರೆ, ತುಂಬಿವೆ ಅಂತ ಹೇಳ್ತಾರೆ. ಆದ್ದರಿಂದ ಅವುಗಳನ್ನು ಭಗವಂತನಿಗೆ ಆಹಾರವೆಂದು ಅರ್ಪಿಸಲು ಸಾಧ್ಯವಿಲ್ಲ. ಭಗವಂತ ಅಂದರೆ ಭಗವಂತ ಒಳಗೆ ನಮ್ಮೊಳಗಿದನಲ್ಲ, ಅವನಿಗೆ ಒಳ್ಳೆ ಒಳ್ಳೆ ಆಹಾರ ಕೊಡಬೇಕು. ಅದನ್ನು ಬಿಟ್ಟು ಮಾಂಸಾಹಾರ ಈ ಥರ ಹೊರಗಡೆ ಮೊಟ್ಟೆ. ಕೆಲವೊಬ್ರು ಹೇಳ್ತಾರೆ, ನಾನು ಮಾಂಸ ತಿನ್ನಲ್ಲ ಬಟ್ ಮೊಟ್ಟೆ ತಿಂತೀನಿ ಅಂದ್ರೆ ಏನು ಬಂತು ಇದರಲ್ಲಿ? ಎಲ್ಲನೂ ಒಂದೇ ಭ್ರೂಣ, ಅದು ಮೊಟ್ಟೆ ಅಂದರೆ ಭ್ರೂಣ ಅಂತ ಹೇಳ್ತಾರೆ. ಅದು ಡಿಪೆಂಡ್ ಅಪಾನ್ ಅವ್ರ ಮೇಲೆ, ತಿನ್ನೋರ ಮೇಲೆ ಅದು. ಇನ್ನು ಎರಡನೇದು ಜೂಜು. ಇದು ವ್ಯಕ್ತಿಯನ್ನು ಕಾತರ ಕಳವಳಿಗಳಿಗೆ ನೂಕುತ್ತದೆ. ಅವನಲ್ಲಿ ಲೋಭ, ಮಾತ್ಸರ್ಯ ಮತ್ತು ಕ್ರೋಧಗಳನ್ನು ಹೆಚ್ಚಿಸುತ್ತದೆ. ಜೂಜು, ದುಡ್ಡು ಆಡ್ತಾರಲ್ಲ, ಬೆಟ್ಟಿಂಗ್. ಬೆಟ್ಟಿಂಗ್ ಅಂತೂ ತುಂಬ ಡೇಂಜರ್ಸ್ ಎಲ್ಲರಿಗೂ. ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವರಿಗೂ ದುಡ್ಡು ಆಡ್ತಾರಲ್ಲ, ಫಸ್ಟಿಗೆ ದುಡ್ಡು ಬರ್ತಿತ್ತಂದರೆ ತುಂಬ ಖುಷಿಯಾಗಿ ಅಹಂಕಾರ ಜಾಸ್ತಿ ಆಗುತ್ತೆ. ಏನಪ್ಪ ನಂತರ ಇಷ್ಟು ದುಡ್ಡಿದಿಲ್ಲ ಅಂತ ಲೋಭ ಲೋಭ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ನೀವು ಕ್ರಮೇಣವಾಗಿ ನಿಮ್ಮ ದುಡ್ಡು ನಿಮ್ಮ ಕಡೆ ದುಡ್ಡು ಹೋಗ್ತಾ ಇರ್ತಲ್ಲ, ಅವಾಗ ನಿಮಗೆ ಒಂಥರ ಮನಸ್ಸಿಗೆ ಖಿನ್ನತೆ, ಕೋಪ, ಆಮೇಲೆ ಮತ್ಸರ, ಒಂಥರ ಭಾವನೆಗಳು, ಯಾರ ಮಗು ಒಂಥರ ಎಲ್ರಿಗೂ ಎಲ್ಲರ ಮೇಲೆ ರೇಗೋದು, ಈ ಥರ ಮನುಷ್ಯ ತಂತಾನೇ ಹಾಳಾಗ್ಬಿಡ್ತಾನೆ. ಬೆಟ್ಟಿಂಗ್ ಅನ್ನೋದು ಎಷ್ಟು ಡೇಂಜರ್ ಅನ್ನೋದಂದ್ರೆ, ಎಷ್ಟೋ ಜನರು ಹೊಲ, ಮನೆ, ದುಡ್ಡು ಎಲ್ಲ ಕಳ್ಕೊಂಡಿದ್ದಾರೆ.
ಅದಕ್ಕೆ ಯಾವತ್ತು ಬೆಟ್ಟಿಂಗು, ಆಮೇಲೆ ಅಲ್ಲಿ ಇಲ್ಲಿ ದುಡ್ಡು ಕಟ್ಟೋದು, ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅಂತ ಮಾಡೋದು, ಇದೆಲ್ಲ ತಪ್ಪು, ಇದು ಮಾಡಬಾರ್ದು ಅಂತ ಹೇಳ್ತಾರೆ ಕೃಷ್ಣ ಪರಮಾತ್ಮ. ಆಮೇಲೆ ಮೂರನೇ ಪಾಯಿಂಟು, ಮಾದಕ ವಸ್ತುಗಳ ಬಳಕೆ. ಮಾದಕ ದ್ರವ್ಯಗಳು, ಆಲ್ಕೋಹಾಲ್, ಹೊಗೆಸೊಪ್ಪು, ಹಾಗೆ ಕೆಫಿನ್ ಅಂತ ಚಹಾ, ಚಹಾನು ಕುಡಿಯೋಂಗಿಲ್ಲ ಅಂತ ಇರುವ ಯಾವುದೇ ಪಾನೀಯ ಅಥವಾ ಆಹಾರಗಳು ಮನಸ್ಸನ್ನು ಮುಚ್ಚಿ ಇಂದ್ರಿಯಗಳನ್ನು ಅತಿಯಾಗಿ ಪ್ರಚೋದಿಸಿದ ಪ್ರಚೋದಿಸಿದೆ. ಭಕ್ತಿಯುಗದ ತತ್ವಗಳನ್ನು ಅರಿಯಲು ಅಥವಾ ಅನುಸರಿಸಲು ಸಾಧ್ಯವಾಗದಂತೆ ಮಾಡುತ್ತವೆ. ಅದೇ ಹೇಳ್ತಾರಲ್ಲ, ಮಾದಕ ವಸ್ತುಗಳು. ಮಾದಕ ವಸ್ತುಗಳು ಅಂದರೆ ನಶೆ ಇರುವಂಥ ವಸ್ತುಗಳು. ಅದರಲ್ಲಿ ತುಂಬ ಬರ್ತವೆ. ಆಲ್ಕೋಹಾಲ್ ಬರುತ್ತೆ, ಹೊಗೆಸೊಪ್ಪು, ಕೆಫೆನ್ ಅಂಥದ್ದು ಪಾನೀಯಗಳು ಅಥವಾ ಆಹಾರದಲ್ಲಿ ಮನಸ್ಸು ಮುಚ್ಚು ಅಂದರೆ ನಮ್ಮ ಇಂದ್ರಿಯಗಳ ಮೇಲೆ ಕಂಟ್ರೋಲ್ ತಪ್ಪಿಡುತ್ತೆ ನಮಗೆ. ನಶೆ ಹೆಚ್ಚಾದರೆ ನಮ್ಗೆ ನಮ್ಗೆ ನಾವೇ ಪ್ರಜ್ಞೆ ಇಲ್ಲ. ನೋಡಿರ್ತೀರ, ರಸ್ತೆ ಪ ಪಕ್ಕದಲ್ಲೆಲ್ಲ ನೋಡಿರ್ತೀರ, ಅವ್ರು ಏನನ್ನೋ ನಶೆ ಮಾಡ್ಕೊಂಡು ಮಲಗಿರ್ತಾರೆ. ಅವ್ರ ಪಕ್ಕ ನಾಯಿ ಇದ್ರು, ಏನು ಹೊಲಸಿದ್ರು ಗೊತ್ತಾಗಲ್ಲ, ಕೊಚ್ಚಿದ್ರು ಗೊತ್ತಾಗಲ್ಲ. ಅಂದರೆ ಅಷ್ಟು ನಮ್ಮ ಇಂದ್ರಿಯ ಮೇಲೆ ಕಂಟ್ರೋಲ್ ಮಾಡಿಬಿಡುತ್ತೆ. ನಾವು ಏನು ಮಾಡ್ತಿದೀವಿ ಅಂತ ನಮಗೆ ಗೊತ್ತಾಗಲ್ಲ. ಕೆಲವೊಂದು ಟೈಮು ಯಾರೋ ನೋಡಿರ್ತೀರ, ಯಾವುದೋ ಹೊಗೆ ಸೊಪ್ಪು ಹೊಡ್ಕೊಂಡ್ಬಂದ್ಬಿಟ್ಟು ಏನೇನೋ ಮಾಡ್ತಿರ್ತಾರೆ, ಹೊಡಿಯೋದು ಹೊಡಿಯೋದು ಎಲ್ಲ ಮಾಡ್ತಿರ್ತಾರೆ. ಬಟ್ ಅದೇ ನಮ್ಮ ಕಾನ್ಷಿಯಸ್ ಮೈಂಡಲ್ಲಿ ನಾವಿದ್ದಾಗ ಈ ಥರದ್ದೆಲ್ಲ ಆಗಲ್ಲ. ಇದೆಲ್ಲ ನಶೆ ಪದಾರ್ಥದಲ್ಲಿದ್ದಾಗ, ಈ ಥರ ಮಾದಕ ವಸ್ತುಗಳನ್ನ ಸೇವಿಸಿದಾಗ ಕೆಲವೊಬ್ರು ಶರೀರ ಏನೋ ನೋಡ್ಕೋತಾರೆ, ನಾವು ಸಿನಿಮಾದಲ್ಲಿ ನೋಡ್ತೀವಲ್ಲ ಆ ಥರ. ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಇಂದ್ರಿಯಗಳ ಮೇಲೆ ಕಂಟ್ರೋಲ್ ತಪ್ಪಾಗುತ್ತೆ. ಇಂದ್ರಿಯ ಮೇಲೆ ಕಂಟ್ರೋಲ್ ಒಂದ್ಸಲ ತಪ್ಪಿದ್ರೆ ಬುದ್ಧಿ ಮತ್ತು ಮನಸ್ಸು ಎರಡೂ ಈಕ್ವಲ್ ಆಗಿರುತ್ತೆ. ಅವಾಗ ನಮ್ಗೆ ಬುದ್ಧಿ ಮೇಲೆ ಕಂಟ್ರೋಲ್ ಇಲ್ಲ ಅಂದರೆ ಬುದ್ಧಿ ಸಿಟ್ಟಿನ ಕೈಲಿ ಬುದ್ಧಿ ಕೊಡ್ಬೇಡ ಅಂತ ಹೇಳ್ತಾರೆ ಗೊತ್ತಾ, ಹಂಗಾಗ್ಬಿಡುತ್ತೆ. ಕಂಟ್ರೋಲ್ ತಪ್ಪಿದಾಗ ಏನು ಬೇಕಾದ್ರೆ ಮಾಡ್ತಾನೆ ಮನುಷ್ಯ. ಮನುಷ್ಯ ಮೃಗವಾಗಿ ಬದಲಾಗ್ತಾನೆ, ಮನುಷ್ಯ ಹೀನಾಯವಾಗಿ ಏನಾದ್ರೂ ಆಗ್ಬೋದು. ಹಾಗೆ ಈ ಥರ ಮಾದಕ ವಸ್ತುಗಳನ್ನು ಬಳಕೆ ಮಾಡಬಾರ್ದು, ಮಾಡಲೇಬಾರ್ದು ಅಂತ ಹೇಳ್ತಾರೆ. ಆಮೇಲೆ ನಾಲ್ಕನೇದು, ಅಕ್ರಮವಾಗಿ ಲೈಂಗಿಕತೆ, ವಿವಾಹದಿಂದ ಹೊರಗಾದ ಸಂಭೋಗ ಅಥವಾ ಸಂತಾನಾಭಿವೃದ್ಧಿ ಉದ್ದೇಶವಿಲ್ಲದೆ ಬೇರೆ ಯಾವುದೋ ಕಾರಣದಿಂದ ನಡೆಸುವ ಸಂಭೋಗ. ಅಂದರೆ ನಾವು ಪರಸ್ತ್ರೀ ಆ ಥರ ಈ ಥರ ಲೈಂಗಿಕತೆಯಲ್ಲಿ ವಿವಾಹದಲ್ಲಿ ಹೊರಗೆ ಸಂಭೋಗದ ಅಥವಾ ಈ ಥರ ಅನಾವಶ್ಯಕವಾಗಿ ಏನೋ ಮಕ್ಕಳು ಬೇಡ ಅಂತ ಹಿಂಗೆ ಏನಾರು ಮಾಡ್ತಾರೆ ಈಗಿನ ಜನ್ರೇಷನಲ್ಲಿ, ಹೋಗ್ಲಿ ಎಂಜಾಯ್ ಮಾಡೋಣ ಹಾಗೆ ಹಿಂಗೆ ಅಂತ ಏನಾರು ಮಾಡ್ತಾರೆ. ಅದೆಲ್ಲ ಮಾಡಬಾರ್ದು. ಬಟ್ ಈ ಇನ್ನೊಂದ್ಸಲ ಹೇಳ್ತೀನಿ ನನ್ನ ಪಾಯಿಂಟ್ನ, ಅಕ್ರಮ ಲೈಂಗಿಕತೆ, ವಿವಾಹದಿಂದ ಹೊರಗಾದ ಸಂಭೋಗ ಅಥವಾ ಸಂತಾನ ಅಭಿವೃದ್ಧಿಯ ಉದ್ದೇಶವಿಲ್ಲದೆ ಬೇರೆ ಯಾವುದೇ ಕಾರಣದಿಂದ ನಡೆಸುವ ಸಂಭೋಗ, ಈ ಥರ. ಧನ್ಯವಾದಗಳು.